ಧಿಕ್ಕಾರ. ಬೋಲೋ ಭಾರತ್ ಮಾತಾಕ್ಕೆ. ಕನ್ನಡ ವಿರೋಧಿ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ.
ಧಿಕ್ಕಾರ, ಧಿಕ್ಕಾರ.
ಕನ್ನಡ ವಿರೋಧಿ, ರೈತರ ವಿರೋಧಿ ರಾಜ್ಯ ಸರ್ಕಾರಕ್ಕೆ.
ಧಿಕ್ಕಾರ, ಧಿಕ್ಕಾರ.
ಮರಾಠ ಪ್ರಾಧಿಕಾರ ಮಾಡುವ ರಾಜ್ಯ ಸರ್ಕಾರಕ್ಕೆ.
ಧಿಕ್ಕಾರ, ಧಿಕ್ಕಾರ.
50 ಕೋಟಿ ಮೀಸಲಿಟ್ಟಿರುವ ರಾಜ್ಯ ಸರ್ಕಾರಕ್ಕೆ.
ಧಿಕ್ಕಾರ, ಧಿಕ್ಕಾರ.
ಮರಾಠಿ ಅಭಿವೃದ್ಧಿ ಪ್ರಾಧಿಕಾರ ಈ ಕೂಡಲೇ ರದ್ದು ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ಮರಾಠ ಅಭಿವೃದ್ಧಿ ಪ್ರಾಧಿಕಾರ ಈ ಕೂಡಲೇ ರದ್ದು ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ಕುಮ್ಮಕ್ಕು ಪಡೆದ ರಾಜ್ಯ ಸರ್ಕಾರಕ್ಕೆ.
ಧಿಕ್ಕಾರ, ಧಿಕ್ಕಾರ.
ಎಲ್ಲಿಯವರೆಗೂ ಹೋರಾಟ?
ಗೆಲ್ಲುವವರೆಗೂ ಹೋರಾಟ.
ಎಲ್ಲಿಯವರೆಗೂ ಹೋರಾಟ?
ಗೆಲ್ಲುವವರೆಗೂ ಹೋರಾಟ.
ಕನ್ನಡ ವಿರೋಧಿ ರಾಜ್ಯ ಸರ್ಕಾರಕ್ಕೆ.
ಧಿಕ್ಕಾರ, ಧಿಕ್ಕಾರ.
ನಾಡ ವಿರೋಧಿ ರಾಜ್ಯ ಸರ್ಕಾರಕ್ಕೆ.
ಧಿಕ್ಕಾರ, ಧಿಕ್ಕಾರ.
ಯತ್ನಾಳ್ಗೆ.
ಧಿಕ್ಕಾರ.
ನಾಡದ್ರೋಹಿ ಯತ್ನಾಳ್ಗೆ.
ಧಿಕ್ಕಾರ, ಧಿಕ್ಕಾರ.
ಮಾತಾಡಿ.
ನಾಡದ್ರೋಹಿ ಯತ್ನಾಳ್ಗೆ.
ಧಿಕ್ಕಾರ, ಧಿಕ್ಕಾರ.
ನಾಡದ್ರೋಹಿ ಯಡಿಯೂರಪ್ಪನವರಿಗೆ.
ಧಿಕ್ಕಾರ, ಧಿಕ್ಕಾರ.
ಮರಾಠಿ ಪ್ರಾಧಿಕಾರ ಮಾಡಿದ ರಾಜ್ಯ ಸರ್ಕಾರಕ್ಕೆ.
ಧಿಕ್ಕಾರ, ಧಿಕ್ಕಾರ.
ಎಲ್ಲಿಯವರೆಗೂ ಹೋರಾಟ?
ಗೆಲ್ಲುವವರೆಗೂ ಹೋರಾಟ.
ಏತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಯಾರಿಗಾಗಿ ಹೋರಾಟ?
ಕನ್ನಡಕ್ಕಾಗಿ ಹೋರಾಟ.
ಮರಾಠ ಅಭಿವೃದ್ಧಿ ಪ್ರಾಧಿಕಾರ ನಿಲ್ಲಿಸಲೇಬೇಕು.
ನಿಲ್ಲಿಸಲೇಬೇಕು, ನಿಲ್ಲಿಸಲೇಬೇಕು.
ಪ್ರಾಧಿಕಾರಿಗಳನ್ನು ನಿಲ್ಲಿಸಲೇಬೇಕು.
ನಿಲ್ಲಿಸಲೇಬೇಕು, ನಿಲ್ಲಿಸಲೇಬೇಕು.
ನಾಡದ್ರೋಹಿ ಯಡಿಯೂರಪ್ಪನವರಿಗೆ.
ಧಿಕ್ಕಾರ, ಧಿಕ್ಕಾರ.
ನಾಡದ್ರೋಹಿ ರಾಜ್ಯ ಸರ್ಕಾರಕ್ಕೆ.
ಧಿಕ್ಕಾರ, ಧಿಕ್ಕಾರ.
ಹಾಂ, ಮಾತಾಡಿ, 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 ಮಾತಾಡಿ. ಎದ್ದು ನಿಂತು ಮಾತಾಡಿ. ಅಲ್ಲ, ಸಬ್ಜೆಕ್ಟ್ ಮಾತಾಡಿ. ಹಾಂ, ಮಾತಾಡಿ.
ಆದ್ಮೇಲೆ ಇವತ್ತೇನು ಕನ್ನಡ ಪರ ಸಂಘಟನೆಗಳ ಒಕ್ಕೂಟ ಕರ್ನಾಟಕ ರಾಜ್ಯ ಬಂದ್ಗೆ ಕರೆ ಕೊಟ್ಟಿದ್ದ ವಿಚಾರವಾಗಿ ಇವತ್ತು ಇಡೀ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲೂ ಸಹ ಕನ್ನಡ ಪರ ಸಂಘಟನೆಗಳು, ಕರ್ನಾಟಕ ರಕ್ಷಣಾ ವೇದಿಕೆ ಆಗಿರ್ಬೋದು, ಕನ್ನಡ ಸೇನೆ ಆಗಿರ್ಬೋದು, ಜೈ ಕರ್ನಾಟಕ ಆಗಿರ್ಬೋದು, ಎಲ್ಲ ಇಡೀ ರಾಜ್ಯದಲ್ಲಿ ಎಲ್ಲ ಜಿಲ್ಲೆಗಳಲ್ಲೂ ಎಲ್ಲ ತಾಲೂಕಲ್ಲೂ ಸಹ ಪ್ರತಿಭಟನೆ ಮಾಡಿ ತಹಸೀಲ್ದಾರ್ಗೆ ಮತ್ತು ಜಿಲ್ಲಾಧಿಕಾರಿಗೆ ಮನವಿ ಪತ್ರ ಕೊಡುವಂತಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ವಿಚಾರ ಏನಂತ ಹೇಳಿದ್ರೆ, ಕರ್ನಾಟಕ ರಾಜ್ಯ ಸರ್ಕಾರ, ಯಡಿಯೂರಪ್ಪನವರ ನೇತೃತ್ವದ ರಾಜ್ಯ ಸರ್ಕಾರ ಮರಾಠ ಅಭಿವೃದ್ಧಿ ನಿಗಮಗಳಿಗೆ 50 ಕೋಟಿ ಮೀಸಲಿಟ್ಟತಕ್ಕಂಥ ವಿಚಾರ ಇದು ಕನ್ನಡಿಗರ ಕೆಂಗಣ್ಣಿಗೆ ಗುರಿಯಾಗಿದೆ. ಕಾರಣ ಅಂತ ಹೇಳಿದ್ರೆ, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರಕ್ಕೆ 5 ಕೋಟಿ ಮೀಸಲಿಟ್ಟು ಮರಾಠಿ ಅಭಿವೃದ್ಧಿಗೆ 50 ಕೋಟಿ ಮೀಸಲಿಟ್ಟಿರ್ತಕ್ಕಂಥದ್ದು ಕನ್ನಡ, ಕನ್ನಡಿಗರ ಮತ್ತು ಕರ್ನಾಟಕಕ್ಕೆ ಧಕ್ಕೆ ತರುವಂಥ ವಿಚಾರವಾಗಿ ಯಡಿಯೂರಪ್ಪನವರು ಮತ್ತು ಅವರ ಸರ್ಕಾರ ನಡ್ಕೊಂಡಿದೆ. ಈ ಕೂಡಲೇ ಕರ್ನಾಟಕ ರಾಜ್ಯ ಸರ್ಕಾರ ಎಚ್ಚೆತ್ತುಕೊಂಡು ಮರಾಠ ಅಭಿವೃದ್ಧಿಗೆ ಮೀಸಲಿಟ್ಟಿರ್ತಕ್ಕಂಥ 50 ಕೋಟಿಯನ್ನು ಈ ಕೂಡ ಹಿಂಪಡಿಬೇಕು ಮತ್ತು ಅಭಿವೃದ್ಧಿ ಪ್ರಾಧಿಕಾರವನ್ನು ಈ ಕೂಡ ನಿಲ್ಲಿಸಬೇಕು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಜೈ ಕರ್ನಾಟಕ ಸಂಘಟನೆ ವತಿಯಿಂದ, ಬಂಗಾರಪೇಟೆ ತಾಲೂಕು ಜೈ ಕರ್ನಾಟಕ ಸಂಘಟನೆ ವತಿಯಿಂದ ಇವತ್ತು ತಾಲೂಕು ಕಚೇರಿ ಮುಂಭಾಗದಲ್ಲಿ ಸಾಂಕೇತಿಕವಾಗಿ ಮತ್ತು ಜಿಲ್ಲಾಧಿಕಾರಿಗಳಿಗೆ ಮತ್ತು ಮುಖ್ಯಮಂತ್ರಿ ಮನವಿ ಪತ್ರ ಕೊಡುವಂಥ ಮುಖಾಂತರ, ತಾಲೂಕು ದಂಡಾಧಿಕಾರಿಗಳ ಮುಖಾಂತರ ಒಂದು ಕಾರ್ಯಕ್ರಮ ಜೈ ಕರ್ನಾಟಕ ಬಂಗಾರಪೇಟೆ ತಾಲೂಕು ಸಂಘಟನೆ ವತಿಯಿಂದ ಹಮ್ಮಿಕೊಂಡಿದ್ದೀವಿ. ಈ ಸಂಘಟನೆಯಲ್ಲಿ ಇತ್ತೀಚೆಗೆ ಇದಕ್ಕೆ ಪ್ರಾಧಿಕಾರ, ಅಭಿವೃದ್ಧಿ ಪ್ರಾಧಿಕಾರ ನಿಲ್ಲಿಸಿದ ಪಕ್ಷದಲ್ಲಿ ಮುಂದಿನ ದಿನಗಳಲ್ಲಿ 50 ಕೋಟಿ ಮೀಸಲಿಟ್ಟಿರ್ತಕ್ಕಂಥ ಹಣವನ್ನು ಹಿಂಪಡೆದಂಥ ಪಕ್ಷದಲ್ಲಿ ಮುಂದಿನ ದಿನಗಳಲ್ಲಿ ತಾಲೂಕು, ಬಂಗಾರಪೇಟೆ ತಾಲೂಕು, ಕೋಲಾರ ಜಿಲ್ಲೆ ಮತ್ತು ಇಡೀ ರಾಜ್ಯಾದ್ಯಂತ ಮುಂದಿನ ದಿನಗಳಲ್ಲಿ ರಾಜ್ಯ ಸರ್ಕಾರದ ವಿರುದ್ಧ ಉಗ್ರವಾದ ಪ್ರತಿಭಟನೆಯನ್ನು ಹಂತ ಹಂತವಾಗಿ ಹಮ್ಮಿಕೊಳ್ಳಲಾಗುವಂತ ಹೇಳಿ ಈ ಸಂದರ್ಭದಲ್ಲಿ ಹೇಳೋಕೆ ಇಷ್ಟಪಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಮಾತಾಡಿ, ಇನ್ನು ಯಾರಾದ್ರು ಮಾತಾಡಿ. ಕೂಗಿ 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 ಕೂಗಿ.
ಜೈ ಕರ್ನಾಟಕ ಸಂಘಟನೆ ಹೋರಾಟಕ್ಕೆ ರಾಜ್ಯ ಸರ್ಕಾರದ ನೀತಿಯನ್ನು ವಿರೋಧಿಸುವ ನಮ್ಮ ಕನ್ನಡ ಪರ ಸಂಘಟನೆಗಳಿಗೆ ಏನು ಈ ದಿನ ನಮ್ಮ ಕರ್ನಾಟಕ ರಾಜ್ಯವನ್ನ ಮತ್ತು ಈ ಬಿಜೆಪಿ ಸರ್ಕಾರಕ್ಕೆ ಈ ನಮ್ಮ ರಾಜ್ಯವನ್ನು ಅವ್ರ ಸರ್ಕಾರಕ್ಕೆ ಕೊಟ್ಟಿದ್ದಕ್ಕೆ ನಮಗೊಂದು ದೊಡ್ಡದಾದ ಒಂದು ಕಿರೀಟವನ್ನು, ಅಂದರೆ ಎಂದೆಂದಿಗೂ ಮರಿಬಾರದಂಥ ಒಂದು ಕಿರೀಟವನ್ನು ಜ್ಞಾಪಕಾರ್ಥ ಕೊಡ್ತಾ ಇದ್ದಾರೆ.
ಹೋರಾಟಕ್ಕೆ
ಏನು ಈ ಮರಾಠಿಗರಿಗೆ ಪುಂಡಾಟಿಕೆಯನ್ನು ನಾವು ಸುಮಾರು ವರ್ಷಗಳಿಂದ ಪುಂಡಾಟಿಕೆಯನ್ನು ಅವರು ಮುಂದುವರ್ಸ್ಕೊಂಡು ಬರ್ತಾನೆ ಇದ್ದಾರೆ. ಆ ಒಂದು ಪುಂಡಾಟಿಕೆಗೆ ಕುಮ್ಮಕ್ಕಾಗಿ ಈ ಮುಖ್ಯಮಂತ್ರಿ ಯಡಿಯೂರಪ್ಪನವರು, ಈ ಬಿಜೆಪಿ ಸರ್ಕಾರ ಅವರಿಗೆ ಒಂದು 50 ಕೋಟಿಗಳನ್ನು ಮೀಸಲಾತಿ ಇಡುವ ಪ್ರಯುಕ್ತವಾಗಿ ಈ ರಾಜ್ಯವನ್ನು ಇನ್ನಷ್ಟು ನಮ್ಮನ್ನು ಕನ್ನಡಿಗರನ್ನು ಕೆಣಕುವ ಮುಖಾಂತರವಾಗಿ ಈ ಸರ್ಕಾರದ ಒಂದು ಸಾಧನೆಯನ್ನು ಮಾಡೋಕ್ಕೆ ಹೊರಟಿದ್ದಾರೆ. ಇದರ ಪರವಾಗಿ, ಇದರ ವಿರುದ್ಧವಾಗಿ ನಾವು ಈ ರಾಜ್ಯಾದ್ಯಂತ ಇದನ್ನೇನೋ ನಾವು ಹಿಂಪಡೀಲಿಲ್ಲ ಅಂದರೆ, ವಾಪಸ್ ತೆಗೀಲಿಲ್ಲ ಅಂದರೆ ಸದಾ ಹೋರಾಟವನ್ನು ಮಾಡಿ ಈ ಸರ್ಕಾರವನ್ನು ಉರುಳಿಸುವಂಥ ಪ್ರಯತ್ನಕ್ಕೂ ನಾವು ಮುಂದಾಗಬೇಕಾಗಿದೆ. ನಮ್ಮ ರಾಜ್ಯ ಸರ್ಕಾರ, ನಮ್ಮ ರಾಜ್ಯದ ಜನಗಳು ಈ ಒಂದು ಹೋರಾಟವನ್ನು ನಾವು ಮುಂದುವರಿಸ್ತಾನೆ ಇರ್ತೀವಿ. ಆ ಒಂದು ನಿಟ್ಟಿನಲ್ಲಿ ನಾವು ಈ ಜೈ ಕರ್ನಾಟಕ ಸಂಘಟನೆಯಿಂದ ಈ ತಾಲೂಕು ಕಚೇರಿಗೆ ಒಂದು ಮನವಿ ಪತ್ರವನ್ನು ಕೊಡುವ ಮುಖಾಂತರವಾಗಿ ಇಲ್ಲಿ ಒಂದು ಕಾಲಗ್ರಹಣ ಸತ್ಯಾಗ್ರಹವನ್ನು ಕೂತು ಅವರು ಮನವಿ ಪತ್ರ ಸಲ್ಲಿಸಿ ಸಾಂಕೇತಿಕವಾಗಿ ಈ ಸಂಘಟನೆಯ ಮುಖಾಂತರವಾಗಿ ಸರ್ಕಾರಕ್ಕೆ ಒಂದು ಮನವಿ ಪತ್ರವನ್ನು ಸಲ್ಲಿಸ್ತಾ ಇದ್ದೀವಿ.
ಮಾತಾಡಿ ಸರ್. ಹಾಂ, ಘೋಷಣೆ ಕೂಗಿ.
ಯಾಕಪ್ಪ?
S Gopal, S Gopal, voice.
ಎಲ್ಲ ಜಾಸ್ತಿ ಹಾಂ, ಹಾಕಪ್ಪ.
S Gopal.
ಹಾಕಪ್ಪ.
ಹಲೋ ಗೋಪಾಲ್, ತೆಗೆದು ವಾಯ್ಸ್ ಮಾತಾಡಪ್ಪ, ಬಿಚ್ಚಪ್ಪ. ಹೋರಾಟ ಜೈಕಾರ್
ಇವಾಗ ಮಾತಾಡೋದಲ್ಲಪ್ಪ, ಜೇಕರ್ ಮಾತಾಡೋದಲ್ಲ.
ಘೋಷಣೆ ಘೋಷಣೆ ಕೂಗಿ ಯಾರದು?
ಏನು?